ನಮಸ್ಕಾರ ವೀಕ್ಷಕರೇ, Amrutha Varshini YouTube ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತು ನಾನು ಮಾತಾಡ್ತಾ ಇರುವಂಥ ವಿಷಯ ಏನಾಗಿದೆ ಅಂತಂದರೆ, ತುಂಬ ಜನರಿಗೆ ಎಲ್ಲರೂ ನನ್ನ ಮಾತು ಕೇಳಬೇಕು, ನನ್ನ ಮಾತಂತೆ ನಡಿಬೇಕು, ಮತ್ತು ನಾನು ಹೇಳುವಂಥ ವಿಷಯ ಎಲ್ಲರಿಗೂ ಅರ್ಥ ಆಗಬೇಕು ಅನ್ನೋದು ಭಾಳಷ್ಟು ಜನರಿಗೆ ಅನಿಸುತ್ತೆ. ಇವತ್ತು ನಾವು ನಮ್ಮ ಮಾತು ಜನ ಕೇಳಬೇಕು ಅಂದರೆ ಏನು ಮಾಡಬಹುದು ಅನ್ನೋದ್ರ ಬಗ್ಗೆ ನಾನು ಮಾತಾಡ್ತಾ ಹೋಗ್ತೀನಿ. ನಿಮಗೇನಾದರೂ ಕೌನ್ಸಿಲಿಂಗ್ ಬೇಕಿದೆ ಅಂತಂದರೆ ಡಿಸ್ಕ್ರಿಪ್ಷನಲ್ಲಿರುವಂತಹ ನನ್ನ ನಂಬರ್ಗೆ ಕಾಲ್ ಮಾಡಿ ನೀವು ಅಪಾಯಿಂಟ್ಮೆಂಟ್ ತೊಗೋಬೋದು. ಮತ್ತು ನೀವೇನಾದರೂ ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಈ ಚಾನಲ್ನಿಂದ ಏನಾದರೂ ಹೆಲ್ಪ್ ಆಗ್ತಾ ಇದೆ ಅಂತಂದರೆ ಖಂಡಿತ ಇನ್ನೊಬ್ರಿಗೂ ಶೇರ್ ಮಾಡಿ ಅಂತ ಹೇಳ್ತಾ ನಾವು ಟಾಪಿಕ್ ಕಡೆ ಹೋಗೋಣ. ಸಹಜವಾಗಿ ಒಬ್ಬ ಆಪೋಸಿಟ್ ವ್ಯಕ್ತಿಗೆ ಏನು ಅನಿಸುತ್ತೆ ಅಂತಂದರೆ, ನನ್ನ ಮಾತು ಯಾರಾದರೂ ಕೇಳಬೇಕು ಅಥವಾ ನನ್ನ ಮಾತನ್ನು ಫಾಲೋ ಮಾಡಬೇಕು ಅನ್ನುವಂಥದ್ದು ಎಲ್ಲರಿಗೂ ಬರುತ್ತೆ. ನಿಮ್ಮ ಮಾತನ್ನು ಫಾಲೋ ಮಾಡಬೇಕು, ಎಲ್ಲರೂ ಕೇಳಬೇಕು ನಿಮ್ಮ ಮಾತು ಅನ್ನೋದಾದರೆ ಈ ಕೆಲವೊಂದು ಟ್ರಿಕ್ಸ್ನ ನೀವು ಫಾಲೋ ಮಾಡಬೇಕು. ಇದನ್ನು ನಾನು ಒಂದೊಂದಾಗಿ ಹೇಳ್ತಾ ಹೋಗ್ತೀನಿ. ಪಾಯಿಂಟ್ ನಂಬರ್ 1, ಜೆನ್ಯೂನ್ ಆಗಿರಬೇಕು. ಅಂದರೆ ನೀವು ನಿಮ್ಮ ಮಾತನ್ನು ಹೇಳಬೇಕು, ಕೇಳಬೇಕು ಅಂತಂದಾಗ ಇನ್ನೊಬ್ಬರ ವ್ಯಕ್ತಿಯ ಒಂದು ಮಾತನ್ನು ನೀವು ಆಲಿಸ್ತಿದ್ದೀರಾ ಅಂತಂದರೆ ಅದನ್ನು ಜೆನ್ಯೂನ್ ಆಗಿ ಕೇಳಬೇಕು, ಹೇಳಬೇಕು. ಇಲ್ಲಿ ಟೂ ವೇಲಿ ನಾನು ಮಾತಾಡ್ತಾ ಹೋಗ್ತಿದ್ದೀನಿ. ಹೇಳೋರ್ದು ಆಯಿತು ಮತ್ತು ಕೇಳೋರ್ದು ಆಯಿತು, ಟೂ ಪರ್ಸನ್. ಇಲ್ಲಿ ಬೋತ್ are same. ಅವರು ಜೆನ್ಯೂನ್ ಆಗಿ ಹೇಳಬೇಕು, ಇವರು ಜೆನ್ಯೂನ್ ಆಗಿ ಕೇಳಬೇಕು. ಆಗ ಮಾತ್ರ ಒಂದು ಒಳ್ಳೆಯ ಒಂದು ಹ್ಯಾಪಿ ಒಂದಲ್ಲಿ ರಿಲೇಷನ್ಶಿಪ್ ಅನ್ನೋದು ಆಗ್ಬಿಡುತ್ತೆ. ಸೊ ಹಾಗಾಗಿ ಒಂದು ಜೆನ್ಯೂನ್ನೆಸ್ ಬರಬೇಕು. ಇನ್ನು ಸೆಕೆಂಡ್ ಪಾಯಿಂಟ್ ಏನಾಗುತ್ತೆ, ಅನ್ಕಂಡೀಷ್ನಲ್ ಪಾಸಿಟಿವ್ ರಿಗಾರ್ಡ್ ಅಂತ ನಾವು ಹೇಳ್ತೀವಿ. ಅಂದರೆ ಯಾವುದನ್ನು ನಾವು ಜಡ್ಜ್ ಮಾಡದೆ, ಏನೇ ಆಗಿರಲಿ ಜಡ್ಜ್ ಮಾಡ್ದೇ ನಾವು ಹೇಳಬೇಕಾಗುತ್ತೆ, ನಮ್ಮ ವಿಷಯವನ್ನು ಪ್ರಸ್ತಾಪ ಮಾಡಬೇಕಾಗುತ್ತೆ. ಅದು ಇಬ್ರಿಗೂ ಯಾವುದೇ ರೀತಿಯಾಗಿರುವಂಥ ಧಕ್ಕೆ ಬರದೇ ಇರೋ ಹಾಗೆ, ಅಂದರೆ ಅವ್ರಿಗೂ ಬೇಜಾರಾಗಬಾರ್ದು, ಅವರಿಂದ ನಿಮಗೂ ಬೇಜಾರಾಗಬಾರ್ದು. ಒಂದು ಕಾನ್ವರ್ಜೇಷನ್ ಅಂತ ನಡೆದಾಗ, ಒಂದು ಹೆಲ್ದಿ ಕಾನ್ವರ್ಜೇಷನ್ ನಿಮ್ಮ ಮಧ್ಯೆ ನಡೀತಾ ಇದೆ ಅಂತಂದರೆ ಇಬ್ರಿಗೂ ಹರ್ಟ್ ಆಗದಿರೋ ಹಾಗೆ ನೀವು ವಿಷಯಗಳನ್ನು ಪ್ರಸ್ತಾಪ ಮಾಡಬೇಕು, ಅಂದರೆ ಹೇಳಬೇಕು.
ಥರ್ಡ್ ಒನ್ ಏನಾಗುತ್ತೆ, ಎಂಪತಿ ಅಂತ ನಾವಿಲ್ಲಿ ಹೇಳ್ತೇವೆ. ಎಂಪತಿಯಲ್ಲಿ ಏನಾಗುತ್ತೆ, ಮಾತಾಡಬೇಕಾದ್ರೆ ನಾವು ಹಾರ್ಶಾಗಿ ತುಂಬ ಜೋರಾಗಿ ಮಾತಾಡ್ತಿದ್ದಾಗ ಏನಾಗುತ್ತೆ, ಅದನ್ನು ಅರ್ಥ ಮಾಡ್ಕೊಳ್ಳೋದಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ, ಯಾವುದನ್ನೇ ಆಗಿರಲಿ. ಆದರೆ ನಾವು ಮಾತಾಡಬೇಕಾದ್ರೆ ನಮ್ಮಲ್ಲಿ ಒಂದು ಎಂಪತಿ ಅಂತ ಇರಬೇಕು. ಎಂಪತಿ ಅಂತ ಇದ್ದಾಗ, ಓ ಈ ಮನುಷ್ಯ ಎಷ್ಟು ಸಾಫ್ಟ್ ಇದ್ದಾರೆ, ಈ ಮನುಷ್ಯ ಎಷ್ಟು ಒಳ್ಳೆಯವರಾಗಿದ್ದಾರೆ ಅನ್ನುವಂಥ ಒಂದು ಸಾಫ್ಟ್ ಕಾರ್ನರ್ ಎಲ್ಲದರಲ್ಲೂ ಬರೋಕ್ಕೆ ಶುರು ಆಗುತ್ತೆ. ಆವಾಗ ಆಟೋಮೆಟಿಕ್ಕಾಗಿ ನಿಮ್ಮ ಮಾತುಗಳನ್ನು ಎಲ್ಲರೂ ಕೇಳ್ತಾರೆ. ಇದು ಅಲ್ಲದೇನೆ ಪಾಯಿಂಟ್ ನಂಬರ್ 4 ನೀವು ಏನು ಮಾಡಬಹುದು ಅಂತಂದರೆ, ನಿಮ್ಮ ಬಿಹೇವಿಯರನ್ನು ಪಾಸಿಟಿವ್ ಆಗಿಡಬೇಕಾಗುತ್ತೆ. ಪಾಸಿಟಿವ್ ಅಂದರೆ ಡೇ ಟು ಡೇ ನೀವು ಡಿಫ್ರೆಂಟ್ ಆಗಿರಬಾರ್ದು. ಅಂದರೆ ನಿಮ್ಮ ಒಂದು ಬಿಹೇವಿಯರ್ ಯಾವಾಗಲೂ ಒಂದೇ ರೀತಿಯಲ್ಲಿರಬೇಕು. ಒಂದು ಸಮ್ವಾಟ್ ಆಗುತ್ತೆ ಒಂದೊಂದು ಟೈಮು ನೀವೇನೋ ಒಂದು ಬ್ಯುಸಿಲಿರ್ತೀರ, ನಿಮಗೇನೋ ಒಂದು ಪ್ರಾಬ್ಲಮ್ ಇರುತ್ತೆ, ಹಾಗಾಗಿ ನೀವೇನೋ ಒಂದು ಸ್ವಲ್ಪ ಡಿಫ್ರೆಂಟಾಗಿ ಬಿಹೇವ್ ಮಾಡ್ಬೋದು ಪ್ರತಿ ಒಂದೊಂದು ದಿನ. ಹಂಗೆ ಮಾಡೋಕ್ಕಾಗಲ್ಲ, ಕೆಲವೊಮ್ಮೆ ಓಕೆ, ಬಟ್ ಪ್ರತಿದಿನ ನಮ್ಮ ಬಿಹೇವಿಯರ್ ಸೇಮ್ ಇದ್ದಾಗ ನಿಮ್ಮ ಜೊತೆ ಎಲ್ಲವೂ ಚೆನ್ನಾಗಿ ಹೋಗುತ್ತೆ. ಆಮೇಲೆ ಪಾಯಿಂಟ್ ನಂಬರ್ 5 ಏನಾಗುತ್ತೆ, ಕೂಲ್ ಆ್ಯಂಡ್ ಕಾಮ್ ಆಗಿರಬೇಕು ಅಂತ ನಾವು ಹೇಳ್ತೀವಿ. ಕೂಲ್ ಆ್ಯಂಡ್ ಕಾಮ್ ಆಗಿರೋದು ಹೆಂಗೆ ಅಂತಂದರೆ, ನಿಮಗೇನೇ ಪ್ರಾಬ್ಲಮ್ ಇರಲಿ, ಆದರೆ ಒಬ್ಬ ವ್ಯಕ್ತಿ ಜೊತೆಗೆ ನೀವು ಮಾತಾಡ್ತೀರಾ, ಒಂದು ಟೀಮ್ ಜೊತೆಗೆ ಮಾತಾಡ್ತೀರಾ, ಆಮೇಲೆ ಒಬ್ಬರ ಜೊತೆ ಫೋನಲ್ಲಿ ಮಾತಾಡ್ತೀರಾ ಅಂತಂದಾಗ ಏನಾಗುತ್ತೆ, ಕೂಲಾಗಿ ಕಾಮಾಗಿ ಅವರು ಏನು ಹೇಳಕ್ಕೆ ಹೋಗ್ತಾ ಇದ್ದಾರೆ, ಏನು ನಿಮ್ಮ ಹತ್ರ ಹೇಳ್ತಾ ಇದ್ದಾರೆ ಅನ್ನೋದ್ರ ಬಗ್ಗೆ ಕೂಡ ನೀವು ವಿಚಾರ ಮಾಡಬೇಕು, ಅವ್ರ ಫೀಲ್ನ ಅರ್ಥ ಮಾಡ್ಕೋಬೇಕು. ಸೊ ಇದನ್ನು ನಾವು ಹ್ಯೂಮನಿಸ್ಟಿಕ್ ಅಂತ ಕರಿತೀವಿ, ಅಂದರೆ ಮಾನವತಾ ಮಾರ್ಗ ಅಂತ. ಈವನ್ ಸೈಕಾಲಜಿಸ್ಟ್ ಬಳಸೋದು ಕೂಡ ಇದನ್ನೇ. ಈ ಒಂದು 5 ಪಾಯಿಂಟ್ಸನ್ನು ನೀವು ಜೀವನದಲ್ಲಿ ಅಳವಡಿಸ್ಕೊಂಡ್ರೆ ಎಲ್ಲರೂ ನಿಮ್ಮ ಮಾತು ಕೇಳೇ ಕೇಳ್ತಾರೆ, ಡೆಫಿನೆಟ್ಲಿ 100% ಶ್ಯೂರ್. ನಾನು ಮೊದಲೇ ಹೇಳ್ದಂಗೆ ಈ ಚಾನಲ್ನ ಗ್ರೋತ್ ತುಂಬ ಇಂಪಾರ್ಟೆಂಟ್ ಇದೆ. ಸೊ ಹಾಗಾಗಿ ಎಲ್ಲ ಕಡೆ ಇದನ್ನು ಒಂದು ಸ್ವಲ್ಪ ಶೇರ್ ಮಾಡಿ. Thank you so much. ನಮಸ್ಕಾರ.